ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಮಧ್ಯಾಹ್ನ 1 ಗಂಟೆ ಆಗಿದೆ. ಪುನರ್ವಂಗೆ ಇವಾಗ ಊಟ ಮಾಡಿಸ್ಬೇಕು. ಊಟ ಮಾಡಿಸ್ಬಿಟ್ಟು ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಜೊತೆಗೆ ಪುನರ್ವೊಂದು ಫುಡ್ ಬಗ್ಗೆ ಏನೋ ಹೆಸರು ಕಾಳು ಪೌಡ್ರ್ಗಳೆಲ್ಲ ಮಾಡಿ ಕೊಡ್ತೀರಾ ಅವನಿಗೆ ಅಂತೆಲ್ಲ ನನಗೆ ಕಮೆಂಟಲ್ಲಿ ಕೇಳ್ತಾಯಿದ್ರು. ಅದೆಲ್ಲ ಕಮೆಂಟ್ಗೂ ಈ ವಿಡಿಯೋದಲ್ಲಿ ನಾನು ಆನ್ಸರ್ ಮಾಡ್ತೀನಿ. ನಂಗೆ ಲಾಸ್ಟ್ ವಿಡಿಯೋದಲ್ಲೂ ನನಗೆ ಅದೆಲ್ಲ ಹೇಳೋಕ್ಕಾಗಲಿಲ್ಲ. ಸೊ ಫ್ರೀ ಮಾಡಿಕೊಂಡು ಈ ವಿಡಿಯೋದಲ್ಲಿ ಹೇಳೋಣ ಅಂತ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ವಿಡಿಯೋ ನೋಡೋಣ.
ಮಧ್ಯಾಹ್ನ ಪುನರ್ವಂಗೆ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಮಧ್ಯಾಹ್ನದ ಊಟ ಪುನರ್ವಂಗೆ ಅನ್ನ ಸಾಂಬಾರು, ಸೊಪ್ಪು ಸಾಂಬಾರು ಮಾಡಿದ್ದೆ. ಸೊ ಅದನ್ನೇ ಊಟ ಮಾಡಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ರೆಗ್ಯುಲರಾಗಿ ನೋಡೋರು ಎಲ್ಲರಿಗೂ ಗೊತ್ತು, ನಾನು ಏನು ಮನೇಲಲ್ಲಿ ಎಲ್ಲರಿಗೂ ಅಂತ ಏನು ಊಟ ಅಡುಗೆ ಮಾಡಿರ್ತೀನಿ ಅಥವಾ ತಿಂಡಿ ಮಾಡಿರ್ತೀನಿ, ಅದನ್ನೇ ನಾನು ಅವನಿಗೆ ಕೊಡ್ತೀನಿ. ಅದು ಆ್ಯಕ್ಚುಲಿ ಮಕ್ಕಳಿಗೆ ಆಲ್ಮೋಸ್ಟ್ 9 ಮಂತ್ಸಿಂದನೇ ಅದನ್ನು ಅಭ್ಯಾಸ ಮಾಡಿಸ್ಬೇಕು. 9 ಮಂತ್ಸ್ ಬೇಬಿ ಇದ್ದಾಗೇ ದೋಸೆ, ಚಪಾತಿ, ಇಡ್ಲಿ ಈ ಥರ ಸಾಫ್ಟ್ ಸಾಫ್ಟಾಗಿ ಏನಿರುತ್ತೆ ಅದೆಲ್ಲ ಮಗು ತಿನ್ನಬಹುದು. ಆವಾಗಿಂದನೇ ಅಭ್ಯಾಸ ಮಾಡಬೇಕು. ಸೊ ಆಮೇಲಿಂದ ಅವನು ಮಲಗಿದ್ದೆದ್ದ ಅವನಿಗೆ ಒಂದಷ್ಟೊತ್ತು ಬಿಟ್ಟು ಅವನಿಗೆ ಸ್ನಾನ ಎಲ್ಲ ಮಾಡಿಸಿ, ಆಮೇಲೆ ಒಂದು 5:30 5 ಗಂಟೆ ಹಾಗೆ ಅವನಿಗೆ ಮತ್ತೆ ಏನಾದರೂ ತಿನ್ನೋದಕ್ಕೆ ಲೈಟಾಗಿ ಕೊಡ್ತೀನಿ. ಇವತ್ತು ಅವನಿಗೆ ರಾಗಿ ಸರಿ ಮಾಡಿಕೊಟ್ಟಿದ್ದೆ, ಬಿಡ್ದು ರಾಗಿ ಹಿಟ್ಟಲ್ಲಿ ಮಾಡಿ ಕೊಟ್ಟಿದ್ದೆ. ಅವನು ಸ್ವಲ್ಪ ಊರಿಗೆ ಹೋಗಿದ್ನಲ್ಲ, ಆ ಟೈಮಲ್ಲಿ ತುಂಬ ಸ್ವೀಟ್ಸ್ ಎಲ್ಲ ಸಿಕ್ಕಾಪಟ್ಟೆ ತಿಂದ್ಬಿಟ್ಟಿದ್ದಾನೆ. ಹಾಗಾಗಿ ಅವ್ನಿಗೆ ಇವಾಗ ಏನೇ ಮಾಡಿದ್ರು ಅದಕ್ಕೆ ಬೆಲ್ಲ ಹಾಕ್ಕೊಡ್ತಾಯಿಲ್ಲ, ಬರೀ ಉಪ್ಪು ಸಣ್ಣ ಲೈಟಾಗಿ ಉಪ್ಪು ಹಾಕಿ ಕೊಡ್ತಾಯಿದ್ದೀನಿ. ಮತ್ತು ಇದು ನೆಕ್ಸ್ಟ್ ಡೇ ವ್ಲಾಗು. ಅವನಿಗೆ ಬೆಳಿಗ್ಗೆ ಎದ್ದಿದ ತಕ್ಷಣ ಬಾದಾಮಿ ಕೊಡೋಕ್ಕೋಸ್ಕರ ಒಣದ್ರಾಕ್ಷಿ ಮತ್ತು ಬಾದಾಮಿ ಎರಡೂ ಕೂಡ ಅವರು ಚೆನ್ನಾಗಿ ಚೆಜ್ಬಿಟ್ಟು ಕೊಡ್ತಾಯಿದ್ದೀನಿ. ಎಷ್ಟೊಂದು ಜನ ಹುಟ್ಟಿದಂಥ ಸಣ್ಣ ಮಕ್ಳಿಗೇನೆ ಸುತ್ತು ಖಾರ ಅಂತ ಅಂದ್ಕೊಂಡು ಮೆಣಸು ಅದು ಇದು ಖಾರ ಖಾರವಾಗಿ ಶುಂಠಿ ಏನೇನೋ ಕೊಡ್ತಾರೆ. ಬಟ್ ಅದೆಲ್ಲ ಕೊಡೋದಕ್ಕಿಂತ ಒಂದು 6 ತಿಂಗಳು ಕಂಪ್ಲೀಟ್ ಆದಮೇಲೆ ಈ ಥರ ಡೈಲಿ ಹಿಂದಿನ ದಿವಸ ಒಂದು ಬಾದಾಮಿನ ನೆನೆಸ್ಬಿಟ್ಟು ಅದನ್ನು ಬೆಳಗ್ಗೆ ಎದ್ದು ಒಂದು ಅರ್ಧ ಬಾದಾಮಿನ ತೇಯ್ದು ಚೆನ್ನಾಗಿ ಅದನ್ನು ಮಕ್ಳಿಗೆ ಕೊಡೋದ್ರಿಂದ ಮಕ್ಕಳಿಗೆ ಹೆಲ್ತು ಕೂಡ ಚೆನ್ನಾಗಿರುತ್ತೆ, ಗಟ್ಟುಮುಟ್ಟಾಗ್ತಾರೆ ಮಕ್ಕಳು. ಇದನ್ನು ಇವನು 6 ತಿಂಗಳ ಮಗು ಇದ್ದಾಗಿಂದನೂ ನಾನು ಇದನ್ನು ಫಾಲೋ ಅಪ್ ಮಾಡ್ಕೊಂಬಂದಿದ್ದೀನಿ. ಆವಾಗೆಲ್ಲ ಒಂದು ಅರ್ಧ ಬಾದಾಮಿ ತೇಯ್ದು ಕೊಡ್ತಿದ್ದೆ. ಬಟ್ ಇವಾಗ ಅದ್ರ ಜೊತೆಗೆ ಒಣದ್ರಾಕ್ಷಿ ಮತ್ತು ಒಂದು ಬಾದಾಮಿ ಫುಲ್ ಒಂದು ಬಾದಾಮಿನ ಚೆಚ್ಬಿಟ್ಟು ಕೊಡ್ತೀನಿ. ಆವಾಗ ಸಣ್ಣ ಮಗು ಇದ್ದರಿಂದ ನುಣ್ಣಗೆ ತೇಯ್ತಾ ಇದ್ವಿ, ಬಟ್ ಇವಾಗೆಲ್ಲ ಚೆಚ್ಬಿಟ್ಟೆ ಕೊಡ್ತಾ ಇರ್ತೀನಿ. ಡ್ರೈ ಫ್ರೂಟ್ಸ್ನ ಹುರಿದೋ ಅಥವಾ ಹಸಿಯಾಗೋ ಹಾಗೆ ತಿನ್ನೋದ್ರಿಂದ ಅದಕ್ಕಿಂತನೂ ಈ ಥರ ನೀರಲ್ಲಿ ನೆನೆಸಿ ಅದನ್ನು ನೆಕ್ಸ್ಟ್ ಡೇ ತಿನ್ನೋದು ತುಂಬಾ ಅದರಿಂದ ಬೆನಿಫಿಟ್ಸ್ ಇದೆ. ಹಾಗಾಗಿ ನಾನು ಆ್ಯಕ್ಚುಲಿ ತುಂಬ ವರ್ಷದಿಂದನೂ ಬಾದಾಮಿನ ಈ ಥರ ನೆನೆಸಿ ನೆನೆಸಿ ತಿಂತೀನಿ ಬೆಳಗ್ಗೆ ಎದ್ಬಿಟ್ಟು. ಅದನ್ನೇ ಇವನಿಗೂ ಫಾಲೋ ಮಾಡೋಣ ಅಂತ ಅಂದ್ಬಿಟ್ಟೆ ನಾನು ಅವನಿಗೆ 6 ತಿಂಗಳು ಕಂಪ್ಲೀಟ್ ಆದಾಗಿಂದನೂ ಶುರು ಮಾಡಿದ್ದು. ನನಗೆ ರಿಸಲ್ಟ್ ಅಂತೂ ನಂಗೆ ಚೆನ್ನಾಗಿದೆ ಅಂತಲೇ ಅನಿಸುತ್ತೆ. ಅದರಿಂದ ಏನೂ ಅವ್ನಿಗೆ ಸೈಡ್ ಎಫೆಕ್ಟ್ಸು ಆಗಿಲ್ಲ, ಏನೂ ಆಗಿಲ್ಲ.
ಎಲ್ಲೋಗ್ತಿದ್ಯಾ?
ಮಣಿಯಪ್ಪ ಬಂದಿಲ್ಲ ಬಾ. ಆ ನಂಗೆ ಪಾವು ಕಚ್ತು ಅಮ್ಮ. ಆ ಕೈಗೆ ಅವು ಪಾವು ಕಚ್ಚಿಬಿಟ್ಟಿದೆ
ಎಲ್ಲಿ ಪಾವು?
ನೋಡಿ ಇಲ್ಲಿ. ಆ
ಎಲ್ಲಿ ಎಲ್ಲಿ ಪಾವು?
ನೋಡ್ದ್ಯಾ? ಈ ಕೈಯೋ, ಈ ಕೈಯಲ್ಲ, ಈ ಕೈಯಲ್ಲಿ ಕಚ್ಚಿರೋದು ನೋಡಿ ಇಲ್ಲಿ. ನೋಡ್ದ್ಯಾ? ಯಾರು ಕಚ್ಚಿದ್ದು?
ಪಾವು.
ಯಾಕೆ ಕಚ್ತು?
ಕಚ್ಚಿ ಕಚ್ಚಿ ಕಚ್ಚು ಕಚ್ಚಿ.
ಯಾಕೆ ಕಚ್ತು ಅಂತ ಕೇಳ್ಬೇಕು ತಾನೆ. ಪಾವುನ ಹುಡುಕಿ ನೀನು, ನಮ್ಮಮ್ಮಂಗೆ ಯಾಕೆ ಕತ್ತೆ ನೀನು ಅಂತ. ಈಗ ಪಾವು ಸಿಕ್ಕರೆ ಏನು ಮಾಡ್ತೀಯಾ?
ಓದಿದ್ದೀನಿ.
ಯಾಕೆ ಹೊಡಿತೀಯ?
ಇದು ತಗೊಂಡು.
ಏನು ತಗೊಂಡು?
ಇದು ತಗೊಂಡು ಪಾವು ಓದಿದ್ದೀನಿ.
ಏನು ತಗೊಂಡು ಹೊಡಿತೀಯ?
ಇದು ತಗೊಂಡು ಪಾವು ಓದಿದ್ದೀನಿ.
ಅರ್ಥ ಇದನ್ನ ಇದನ್ನ ಅಂದರೆ ಯಾವುದನ್ನ?
ಇದನ್ನ. ಇದನ್ನ.
ಏನು ಸೌಂಡು?
ಕಿಟ್ ಕಿಟ್.
ಕಿಟ್ ಕಿಟ್ ಏನು ಸೌಂಡ್ ಅದು?
ಲೈಟು.
ಲೈಟ್ ಸೌಂಡ್ ಮಾಡುತ್ತಾ? ಲೈಟ್ ಅಲ್ಲ. ನಡಿ, ಸ್ನಾನ ಮಾಡಿಸ್ಕೊಡ್ತೀನಿ ನಡಿ, ಹೋಗೋಣ.
ಪುನರ್ವೊಂದು ಬುಕ್ಸ್ ಎಲ್ಲ ಸ್ವಲ್ಪ ಹರಿದೋಗಿತ್ತು, ಪೇಜಸ್ ಎಲ್ಲ ಒಂದು 2-3 ಬುಕ್ ಬಿಟ್ಟು ಇನ್ನೆಲ್ಲ ಬುಕ್ಕು ಪೇಜಸ್ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿಬಿಟ್ಟಿದೆ. ಅದಕ್ಕೆ ಅದೆಲ್ಲ ಸ್ಟಿಕ್ ಮಾಡೋಣ, ಅಂಟಿಸೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಜೊತೆಗೆ ಅವನಿಗೆ ಕಾಳುಗಳು, ಹೆಸ್ರು ಕಾಳು ಪೌಡ್ರೆಲ್ಲ ಕೊಡ್ತೀರಾ ಅಂತ ಕಮೆಂಟ್ ಮಾಡಿದರು. I think ಅವರು ಕೇಳ್ತಾ ಇರೋದೇನೆಂದರೆ, ಈ ಎಲ್ಲ ಕಾಳುಗಳು ಸೇರಿಸಿ ಪೌಡ್ರ್ ಮಾಡಿ ಸಿರಿಯಲ್ಸ್ ಪೌಡ್ರ್ ಕೊಡ್ತಾರಲ್ಲ ಅದನ್ನು ಅಂತ ಅಂದ್ಕೊಳ್ತೀನಿ ನಾನು. ಇವಾಗ ಅವನಿಗೆ ಅದೆಲ್ಲ ಏನೂ ಕೊಡ್ತಾಯಿಲ್ಲ ನಾನು. ಕೊಡ್ತಾ ಇರೋದು ಏನೇನು ಅಂತ ನಾನು ನೆಕ್ಸ್ಟ್ ಮುಂದೆ ಹೇಳ್ತೀನಿ ವೀಡಿಯೋದಲ್ಲಿ ಏನೇನು ಕೊಡ್ತೀನಿ ನನಗೆ ಪೌಡ್ರುಗಳು ಅಂತ. ಎಲ್ಲ ಕಾಳುಗಳು ಮಾಡಿ ಅದೆಲ್ಲ ಏನು ಕೊಡ್ತಾ ಇಲ್ಲ, ಇವಾಗ ಸ್ಟಾಪ್ ಮಾಡಿದ್ದೀನಿ. ಹೆಚ್ಚು ಕಡಿಮೆ ನಾನು ಇನ್ನೇನು ಒಂದು 7-8 ತಿಂಗಳೇ ಆಯಿತು ಅನಿಸುತ್ತೆ ನಾನು ಅದೆಲ್ಲ ಅವನಿಗೆ ಸ್ಟಾಪ್ ಮಾಡಿ. ನನಗೂ ಕರೆಕ್ಟಾಗಿ ನೆನಪಿಲ್ಲ ಯಾವಾಗ ಪರ್ಟಿಕ್ಯುಲರ್ ಯಾವಾಗ ಸ್ಟಾಪ್ ಮಾಡಿದೆ ಅಂತ, ಅಷ್ಟು ನೆನಪಿಲ್ಲ ನನಗೆ. ಬಟ್ ಇಲ್ಲಿಗೆ ಈ ಮನೆಗೆ ಬಂದ ಮೇಲಂತೂ ನಾನು ಅವನಿಗೆ ಕೊಟ್ಟಿಲ್ಲ ಅಂದ್ಕೊತೀನಿ, ಸ್ಟಾಪ್ ಮಾಡಿದ್ದೀನಿ. Because ಇವಾಗೆಲ್ಲ ಮನೇಲಿ ಏನು ಸೊಪ್ಪಿನ ಪಲ್ಯ, ತರಕಾರಿ ಪಲ್ಯ ಏನೇ ಮಾಡಿದ್ರು ಕಾಳುಗಳ್ದು ಹಾಕಿ ಎಲ್ಲ ಮಾಡೋದು. ಸೊ ಅದ್ರ ಮುಖಾಂತರನೇ ಮಕ್ಕಳಿಗೆ ಕಾಳುಗಳೆಲ್ಲ ಸೇರುತ್ತೆ, ಹಾಗಾಗಿ ಅದು ಏನೂ ಕೊಡ್ತಿಲ್ಲ.
ಸೊ ಸದ್ಯಕ್ಕೆ ನಾನು ಅವನಿಗೆ ಏನೇನು ಪೌಡ್ರ್ ಇಟ್ಕೊಂಡಿದ್ದೀನಿ ಅಂತಂದರೆ, ಇದು ರವೆ, ಅವಲಕ್ಕಿ ಮತ್ತು ಮಖಾನ ಇದಿಷ್ಟು ಹಾಕಿ ಮಾಡಿರೋ ಅಂಥ ಒಂದು ಪೌಡರ್. ಇದು ಆಲ್ರೆಡಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಇದು ಹೇಗೆ ಮಾಡಬೇಕಂತ. ನೆಕ್ಸ್ಟು ಇದು ಡ್ರೈ ಫ್ರೂಟ್ಸ್ ಪೌಡರ್, ಇನ್ನೇನು ಸ್ವಲ್ಪ ಖಾಲಿ ಆಗಿದೆ, ಇನ್ನೊಂದು ಸ್ವಲ್ಪ ಇದೆ. ಇದು ನೆಕ್ಸ್ಟ್ ಇದು ಬಾರ್ಲಕ್ಕಿ ಪೌಡ್ರ್ ಮಾಡ್ಕೋಬೇಕು, ಅದಕ್ಕೆ ಇಟ್ಕೊಂಡಿದ್ದೀನಿ. ಪೌಡ್ರ್ ಖಾಲಿಯಾಗಿದೆ, ಇದನ್ನು ಪೌಡ್ರ್ ಮಾಡಬೇಕು.
ಇದೇನಂದರೆ ಸಾಬುದಾನ, ಸಬ್ಬಕ್ಕಿ ಇದೆಯಲ್ಲ, ಸಬ್ಬಕ್ಕಿ ಪೌಡರು. ಇದಿಷ್ಟೇ ನಾನು ಅವನಿಗೆ ಈಗ ಸದ್ಯಕ್ಕೆ ಕೊಡ್ತಾ ಇರೋದು, ಇವೆರಡು ಮತ್ತು ಇದೊಂದು. ಇದೇನು ಡ್ರೈ ಫ್ರೂಟ್ಸ್ ಪೌಡರು. ಇದನ್ನು ಇದು ಏನೇ ಮಾಡಿದ್ರೂ ಇದೆಲ್ಲದಕ್ಕೂ ಹಾಕ್ಕೊಬೋದು. ಈ ಪೌಡ್ರಿಗೂ ಹಾಕ್ಕೊಬೋದು, ಸಾಬುದಾನ ಪೌಡ್ರಿಗೂ ಹಾಕ್ಕೊಬೋದು, ಇದಕ್ಕೂ ಹಾಕ್ಕೊಬೋದು, ಏನಕ್ಕಾದ್ರೂ ಹಾಕ್ಕೊಬೋದು. ಈಗ ರಾಗಿ ಸರಿ ಮಾಡಿದ್ರೆ ರಾಗಿ ಸರಿಗೂ ಇದನ್ನು ಹಾಕ್ಕೊಬೋದು. ಇದು ಲಾಸ್ಟ್ ಟೈಮ್ ಮಾಡಿದ್ದು. ಇದಕ್ಕೆ ನಾನು ಏನು ಹಾಕಿದ್ದೆ ಅಂದರೆ ರವೆ, ಅವಲಕ್ಕಿ ಮತ್ತು ಓಟ್ಸು. ಇದಕ್ಕೆ ಇದಾಕಿರಲಿಲ್ಲ, ಏನು ಮಖಾನ ಹಾಕಿರಲಿಲ್ಲ. ಮಖಾನ ಬದಲಿಗೆ ಓಟ್ಸ್ ಹಾಕಿದ್ದೆ. ಬಟ್ ಇದಕ್ಕೆ ಮಖಾನ ಹಾಕಿದ್ದೀನಿ, ಅಷ್ಟೇ ಡಿಫ್ರೆನ್ಸು. ಇವಾಗ ಅದೊಂದು ಸ್ವಲ್ಪ ಇದೆಯಲ್ಲ, ಇದನ್ನು ಖಾಲಿ ಮಾಡ್ತೀನಿ ಇವತ್ತು. ಇವತ್ತು ಇದನ್ನು ಮಾಡಿ ಕೊಟ್ಬಿಡ್ತೀನಿ. ಒಂದು ಸಲ ನಾನು ಒಂದೇ ಸ್ಪೂನ್ ಹಾಕೋದು, ಇಷ್ಟೇ. ಒಂದು ಸ್ಪೂನ್ ಅಂದರೆ ಹೆಚ್ಚು ಕಮ್ಮಿ ಇಷ್ಟು ಬರುತ್ತೆ. ಇದು ಒನ್ ಟೈಮಿಗೆ ಅದು ಅವನಿಗೆ ಆಗುತ್ತೆ. ಯಾಕಂದರೆ ಇದು ಬರೀ ನಾನು ಸಂಜೆ ಟೈಮ್ ಮಾತ್ರ ಇದನ್ನು ನಾನು ಕೊಡೋದ್ರಿಂದ ಇದಿಷ್ಟು ಅವನಿಗೆ ಸಾಕಾಗತ್ತೆ.
ಮಕ್ಕಳಿಗೆ ಏಜ್ ಆಗ್ತಾ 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 ನಾವೇನು ಫುಡ್ ಕೊಡ್ತೀವಿ ಅದ್ರದ್ದು ಕನ್ಸಿಸ್ಟೆನ್ಸಿ ಚೇಂಜ್ ಆಗಬೇಕು. 6 ತಿಂಗಳಲ್ಲಿ ಈ ಥರ ಗಂಜಿ ಥರ ಮಾಡಿ ಅಥವಾ ಪ್ಯೂರಿ ಥರ ಮಾಡಿ ಕೊಡ್ತೀವಿ. ಬೆಳೀತಾ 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 ಅದನ್ನು ಸ್ವಲ್ಪ ಕನ್ಸಿಸ್ಟೆನ್ಸಿ ನಾವು ಚೇಂಜ್ ಮಾಡ್ಕೊಂಡು ಹೋಗಬೇಕು. ಈಗ 1 ವರ್ಷ ಆಗಿದೆ, 1.5 ವರ್ಷ ಆಗಿದೆ, ಇನ್ನೂ ಬರೀ ಈ ಥರ ಬರೀ ಸರಿಗಳೇ ಕೊಡ್ತಾಯಿದ್ದೀವಿ ಮಕ್ಕಳಿಗೆ ಅಂದರೆ ಆ ಮಕ್ಕಳು ಬೇರೆ ಫುಡ್ಗಳನ್ನ ತಿನ್ನೋದಕ್ಕೆ ಕಷ್ಟಪಡ್ತಾರೆ. ಒಂದು 9 ತಿಂಗಳಿದ್ದಾಗಿಂದನೇ ಸ್ವಲ್ಪ ದೋಸೆ, ಇಡ್ಲಿ, ಚಪಾತಿ ಈ ಥರದ್ದೆಲ್ಲ ಅಭ್ಯಾಸ ಮಾಡಿಕೊಂಡು ಬಂದರೆ ಅವ್ರು ಮುಂದೆ ಹೋಗ್ತಾ ಹೋಗ್ತಾ ಎಂಥ ಗಟ್ಟಿ ಪದಾರ್ಥ ಆದರೂ ರೊಟ್ಟಿ ಈ ಥರದ್ದು ಕೊಟ್ಟರು ಅವ್ರು ತಿನ್ನೋ ಮಟ್ಟಿಗೆ ಬರ್ತಾರೆ.
ನೋವುತ್ತೆ ಪುನು. ಏಯ್, ಈಗ ಬೀಳುತ್ತೆ, ಈಗ ಪಾತ್ರೆ ಬಂದು ತಲೆ ಮೇಲೆ ಬೀಳುತ್ತೀಗ, ಸುಮ್ಮನಿರು.
ನಾವು ಅದು ಬಿಟ್ಬಿಟ್ಟು ಬರೀ ಇನ್ನೂ 1.5 ವರ್ಷ 2 ವರ್ಷದ ತನಕ ಬರೀ ಸರಿಗಳೇ ಕೊಟ್ಕೊಂಬಂದರೆ ಅವ್ರಿಗೆ ಬೇರೆ ಆಹಾರಗಳದ್ದು ಪರಿಚಯ ಆಗಲ್ಲ.
ಪಾಟಿ ಅಲ್ಲ, ಪಾತ್ರೆ.
ಹಾಗಾಗಿ ನಾನು ಅದೆಲ್ಲ ಸ್ಟಾಪ್ ಮಾಡಿ ಮಾಮೂಲಿ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ನಾವೆಲ್ಲ ಏನು ಊಟ ಮಾಡ್ತೀವೋ ಅದೇ ಊಟ ನಾನು ಅವ್ನಿಗೆ ಕೊಡ್ತೀನಿ. ಬಟ್ ಸಂಜೆ ಟೈಮ್ ಮಾತ್ರ ಈ ಥರದ್ದೇನಾದ್ರು ಕೊಡ್ತೀನಿ. ಇಲ್ಲ ಆಮ್ಲೆಟು ಅಥವಾ ಬಾಯ್ಲ್ಡ್ ಎಗ್ಗು ಈ ಥರದ್ದೇನಾದರೂ ಒಂದು 2-3 ಥರ ಪೌಡ್ರ್ ಮಾಡಿಟ್ಕೊಂಡಿರೋ ಸರಿಗಳು ಅಥವಾ ಪ್ಯಾನ್ ಕೇಕು ಈ ಥರದ್ದೇನಾದರೂ ಸಂಜೆ ಲೈಟಾಗಿ ಅವನಿಗೆ ಮಾಡಿಕೊಡ್ತೀನಿ. ಕೆಲವ್ರು ಹೇಗೆ ಅಂದರೆ ಇನ್ನೂ ಕೂಡ ನಮ್ಮ ಕಾಲದಲ್ಲಿ ಹೆಂಗೆ ತಿನ್ನಿಸಿದ್ರು ಈಗಲೂ ಹಂಗೇನೆ ಬರೀ ತುಪ್ಪನ Cerelac powder, ತುಪ್ಪನ Cerelac powder ಅದೇ ಕೊಡ್ತಾರೆ. ಬಟ್ ಅದು ಬಿಟ್ಟು ತುಂಬ ಇದೆ ಮಕ್ಳಿಗೆ ಕೊಡೋದಕ್ಕೆ. ಅದೆಲ್ಲ ಮೊಬೈಲಲ್ಲಿ ಎಲ್ರಿಗೂ ಗೊತ್ತಿರುತ್ತೆ, ಹುಡ್ಕಿದ್ರೆ ಸಿಗುತ್ತೆ. ಆ ಥರ ಹೊಸ ಹೊಸ ಥರ ಟ್ರೈ ಮಾಡಿ ಕೊಡೋದು ಬೆಟರ್ ಅಂತ ನನಗನ್ಸುತ್ತೆ.
ಸೊ ನೋಡಿದ್ರಲ್ಲ, ಈ ಥರ ಇರುತ್ತೆ. ವಯಸ್ಸಿಗೆ ತಕ್ಕಂಗೆ ಮಕ್ಕಳ ಒಂದು ಫುಡ್ ರೊಟೀನ್ ಇದ್ದರೆ ಅವರ ಬೆಳವಣಿಗೆಗೂ ಕೂಡ ಅದು ಹೆಲ್ಪ್ ಆಗುತ್ತೆ. ಮಕ್ಕಳು ಹೆಲ್ದಿಯಾಗೂ ಇರ್ತಾರೆ. ಮೂರು ಮೂರು ದಿನಕ್ಕೂ ಕಾಯಿಲೆ ಬೀಳೋದು, ಮೂರು ಮೂರು ದಿನಕ್ಕೂ ನೆಗಡಿ ಶೀತ ಅಂತ ಆಗೋದು, ಈ ಥರ ಎಲ್ಲ ಏನೂ ಆಗಲ್ಲ. ಸೊ ಅವರು ಒಂದು ಆಹಾರದಲ್ಲಿ ಎಲ್ಲ ಥರದ್ದು ಇರಬೇಕು, ಎಲ್ಲ ಥರ ಸೊಪ್ಪು ಬೇಕು, ಎಲ್ಲ ಥರ ಕಾಳು ಬೇಕು, ಎಲ್ಲ ಥರ ತರಕಾರಿಗಳು ಬೇಕು. ಸೊ ಈ ಥರ ಯಾವ್ಯಾವ ವಯಸ್ಸಿಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದನ್ನು ತಿಳ್ಕೊಂಡು ಮಕ್ಕಳಿಗೆ ಫುಡ್ ಕೊಡೋದು ಬೆಟರ್. ನಿಮ್ಗೆ ಅಷ್ಟೊಂದು ಗೊತ್ತಾಗ್ತಿಲ್ಲ ಅಂತಂದರೆ ನೀವು ಹೋಗ್ತಾ ಇರೋ ಅಂಥ ಮಕ್ಕಳ ಡಾಕ್ಟ್ರ್ ಹತ್ರ ಕೇಳಿದ್ರೇ ಅವರೇ ಎಲ್ಲ ಹೇಳ್ಕೊಡ್ತಾರೆ. ಈ ಫುಡ್ ಕೊಡಿ, ಈ ಫುಡ್ ಕೊಡಬಾರ್ದು, ಈ ವಯಸ್ಸಿಗೆ ಇಷ್ಟೇ ತಿನ್ನಿಸ್ಬೇಕು ಅಂತೆಲ್ಲ ಇರುತ್ತೆ. 6 ತಿಂಗಳ ಮಗುಗೆ ದಿನಕ್ಕೆ 2 ಸಲ 3 ಸಲ ತಿನ್ನಿಸೋದು, ಇದು ಕೂಡ ಮಕ್ಳಿಗೆ ಅದು ಕಷ್ಟನೇ, ಅದನ್ನು ಡೈಜೆಷನ್ ಮಾಡ್ಕೊಳಕ್ಕೆ ಅವ್ರಿಗೆ ಆಗಲ್ಲ. ಯಾವ್ಯಾವ ವಯಸ್ಸಿಗೆ ದಿನದಲ್ಲಿ ಎಷ್ಟು ಸಲ ತಿನ್ನಿಸ್ಬೇಕು, ಯಾವ್ಯಾವ ವಯಸ್ಸಿಗೆ ಮಕ್ಕಳಿಗೆ ಏನು ಫುಡ್ ಕೊಡಬೇಕು, ಯಾವ ಥರ ಫುಡ್ ಕೊಡಬೇಕು, ಅದೆಲ್ಲದೂ ಕೂಡ ಈ ಒಂದು ಪ್ರಮಾಣ ಅಂತ ಇರುತ್ತೆ, ಒಂದು ರೀತಿ ನೀತಿ ಅಂತ ಇರುತ್ತೆ. ಅದು ನಿಮಗೆ ಗೊತ್ತಾಗ್ತಿಲ್ಲ ಅಂತ ಅಂದರೆ ನಿಮ್ಮ ಡಾಕ್ಟ್ರ್ ಹತ್ರನೇ ಕೇಳಿ ತಿಳ್ಕೊಂಡು ಆ ಥರ ಫುಡ್ ರೊಟೀನ್ನ ನೀವು ಫಾಲೋ ಅಪ್ ಮಾಡ್ಕೊಂಬಂದರೆ ಮಕ್ಕಳು ಆರೋಗ್ಯವಾಗಿ ಚೆನ್ನಾಗಿರ್ತಾರೆ. ಸೊ ಜೊತೆಗೆ ಈ ವಿಡಿಯೋನ ನೋಡ್ತಿರೋದ್ರಲ್ಲಿ ವೆಜಿಟೇರಿಯನ್ಸು ಇದ್ದೀರಾ, ನಾನ್ ವೆಜಿಟೇರಿಯನ್ಸು ಇದ್ದೀರಾ. ನನಗೆ ನಾನ್ ವೆಜ್ದು ಹೆಂಗೆ ಕೊಡಬೇಕು ಏನೋ ಅದು ನನಗೆ ಐಡಿಯಾ ಇಲ್ಲ. ಸೊ ಕೇಳಿ, ನಿಮ್ಮ ಡಾಕ್ಟ್ರ್ ಹತ್ರನೇ ಕೇಳಿ ಯಾವುದನ್ನು ಕೊಡ್ಬೋದು, ಯಾವ ವಯಸ್ಸಲ್ಲಿ ಯಾವುದನ್ನು ಕೊಡ್ಬೋದು, ಹೇಗೆ ಕೊಡಬೇಕು. ಕೆಲವರು ಸೂಪ್ ಥರ ಚಿಕನ್ನು ಇದೆಲ್ಲ ಏನೋ ಮಾಡಿ ಸೂಪ್ ಥರ ಎಲ್ಲ ಮಾಡಿ ಕೊಡ್ತಾರೆ ಮಕ್ಕಳಿಗೆ, ಕಾಲು ಸೂಪು ಏನೋ, ಅದಕ್ಕೆ ಅಷ್ಟೊಂದು ಐಡಿಯಾ ಇಲ್ಲ. ಸೊ ಆ ಥರ ಎಲ್ಲ ಮಾಡಿ ಕೊಡ್ತಾರೆ. ಒಂದ್ಸಲ ನಿಮ್ಮ ಡಾಕ್ಟ್ರನ್ನ ಕೇಳಿಬಿಟ್ಟು ಯಾವ ವಯಸ್ಸಿಂದ ಶುರು ಮಾಡ್ಬೋದು ನಾನ್ ವೆಜ್ ಎಲ್ಲ ಅಂತ ಕೇಳಿ ತಿಳ್ಕೊಂಡು ಟ್ರೈ ಮಾಡಿದ್ರೆ ಬೆಟರ್. ಜೊತೆಗೆ ನಾನು ಆ್ಯಕ್ಚುಲಿ ಪುನರ್ವಂಗೆ fish ತಿನ್ನಿಸಿದ್ದೀನಿ ಯಾವಾಗಾದರೂ, ಬಟ್ ನಾನು ಯಾರ ಹತ್ರ ಅದು ಇಲ್ಲಿ ತನಕ ನಾನು ವೀಡಿಯೋದಲ್ಲೂ ಶೇರ್ ಮಾಡಿಲ್ಲ, ಎಲ್ಲೂ ಶೇರ್ ಮಾಡ್ಕೊಂಡಿಲ್ಲ. ಅವನು 1 ವರ್ಷದ ಮಗು ಆಗಿದ್ದ, 1 ವರ್ಷದಿಂದ 1.5 ವರ್ಷದ ಒಳಗಡೆ ಅವ್ನು 3 ಸಲ ನಾನು ಅವನಿಗೆ fish ಕೂಡ ತಿನ್ನಿಸಿದ್ದೀನಿ. ಬಟ್ ಅದನ್ನು ನಾನು ಕಂಟಿನ್ಯೂ ಮಾಡಲಿಲ್ಲ, ಯಾಕಂದರೆ ಮಣಿಗೂ ಅದು ಅಷ್ಟೊಂದು ಇಷ್ಟ ಆಗಲ್ಲ ನಾನ್ ವೆಜ್ ಎಲ್ಲ ಕೊಡೋದು. fish ಆ್ಯಕ್ಚುಲಿ ಮಕ್ಕಳ ಒಂದು ಬೆಳವಣಿಗೆಗೆ ತುಂಬ ಒಳ್ಳೆಯದು ಅಂತಾರೆ, ಅವರ ನೆನಪಿನ ಶಕ್ತಿ ಚೆನ್ನಾಗಿರುತ್ತೆ. ಸೊ ಈ ಥರ ತುಂಬ ಬೆನಿಫಿಟ್ ಇದೆ ಫಿಶ್ನ ತಿನ್ನೋದ್ರಿಂದ. ಬಟ್ ಅದು ನಮ್ಮ ಮನೆ ಒಂದು ವಾತಾವರಣಕ್ಕೆ ಅದು ನಾನ್ ವೆಜ್ ಆಗ್ಬರಲ್ಲ. ಸೊ ಬೇಡ, ಅದರ ಅವಶ್ಯಕತೆ ಇಲ್ಲ. ತಿನ್ಸಿದ್ರೆ ತಿಂತಾನೆ, ಅವ್ನಿಗೇನೂ ಗೊತ್ತಿರಲಿಲ್ಲ, ಗೊತ್ತಿಲ್ಲದಿರೋ ವಯಸ್ಸೆಲ್ಲ ತಿನ್ಸಿರೋದು. ಅವ್ನು ಮೇ ಬಿ ಇವಾಗ ಕೊಟ್ಟರು ಅವ್ನು ತಿನ್ಕೊಂಬಿಡ್ತಾನೆ, ಯಾಕಂದರೆ ಅದು ವೆಜ್ಜಾ ನಾನ್ ವೆಜ್ಜಾ ಅದು ಏನದು ಅಂತ ಅವ್ನಿಗೆ ಫೈಂಡ್ ಔಟ್ ಮಾಡೋಕ್ಕೂ ಕೂಡ ಅವನಿಗೆ ಗೊತ್ತಿಲ್ಲ. ಗೊತ್ತಿಲ್ಲದಿರೋಂಥ ವಯಸ್ಸಲ್ಲೇ ನಾನು ಅದನ್ನು ತಿನ್ಸಿರೋದು. ಇನ್ನೂ ಒಂದು ಏನಾಗುತ್ತೆ ಅಂತ ಅಂದರೆ, ಇವಾಗ ನಾವೆಲ್ಲ ವೆಜಿಟೇರಿಯನ್ಸ್ ಆಗಿರೋದ್ರಿಂದ ಅವನಿಗೆ fish ಎಲ್ಲ ನಾನು ಕೊಟ್ಕೊಂಬಂದೆ ಕಂಟಿನ್ಯೂಸ್ ಆಗಿ ಅದನ್ನು ರೆಗ್ಯುಲರಾಗಿ ಅವಾಗವಾಗ ಮಧ್ಯ ಮಧ್ಯೆ ಕೊಟ್ಕೊಂಬಂದೆ ಅಂತ ಆದರೆ, ಅವನು ಮೇ ಬಿ ನೆಕ್ಸ್ಟ್ ಡೇ ಇನ್ನೊಂದು ದಿವಸ ಇನ್ನೊಂದು ತಿನ್ನೋದಕ್ಕೂ ಕೂಡ ಅವ್ನಿಗೆ ಅವಾಗೇನು ಮುಜುಗರ ಅಂತ ಅನಿಸಲ್ಲ. ಸೊ ಆ ಥರ ಆಗಬಾರ್ದು ಅನ್ನೋ ಒಂದು ರೀಸನ್ಗೂ ಕೂಡ ನಾನು ಸಾಕು, ಒಂದು 2-3 ಸಲ ತಿಂದಿದ್ದಾನೆ ಆ ವಯಸ್ಸಲ್ಲಿ, ಅದು ಸಾಕು ಬೇಡ ಅಂತ ಅಂದ್ಬಿಟ್ಟು ನಾನು ಅಲ್ಲಿಗೆ fish ಕೊಡೋದನ್ನು ಸ್ಟಾಪ್ ಮಾಡಿದೆ. ಒಂದು ವರ್ಷದ ಮೇಲೆ ಆಗಿತ್ತು ಅವನಿಗೆ, 1.5 ವರ್ಷದ ಒಳಗಡೆ ಈ ಟೈಮಲ್ಲಿ ಒಂದು 3 ಟೈಮ್ಸ್ ಫಿಶ್ನ ನಾನು ಅವನಿಗೆ ಕೊಟ್ಟಿದ್ದೀನಿ. ಸೊ ಬಟ್ ಇವಾಗೆಲ್ಲ ಅದೆಲ್ಲ ಕೊಡ್ತಾ ಇಲ್ಲ, ಸ್ಟಾಪ್ ಮಾಡಿದ್ದೀನಿ. ಇನ್ನೇನು ಒಂದು 6-7 ತಿಂಗಳೇ ಆಯಿತು ಅಂತ ಅನಿಸುತ್ತೆ ಅದೆಲ್ಲ ಸ್ಟಾಪ್ ಮಾಡಿ. ಬಟ್ ಇವಾಗ ಎಗ್ಗು ಮತ್ತು ಆಮ್ಲೆಟ್ ಅಂತೂ ನಾನು ಮಿಸ್ ಮಾಡಲ್ಲ. ಅದಂತೂ ಅವನಿಗೆ ಅವನ ಒಂದು ಫುಡ್ ರೊಟೀನಲ್ಲಿ ಅವಾಗವಾಗ ಮಧ್ಯ ಮಧ್ಯ ಕೊಡ್ತಾ ಇರ್ತೀನಿ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂತ ನಾನು ಅನ್ಕೊತೀನಿ. ರೆಗ್ಯುಲರ್ ಆಗಿ ಇದೇ ಥರ ವೀಡಿಯೋಸ್ನ ನೋಡ್ತಾ ಇರಿ. ನಿಮಗೆ ಯಾವ ವಿಷಯಕ್ಕೆ ಸಂಬಂಧಪಟ್ಟಂಗೆ ವೀಡಿಯೋಸ್ ಬೇಕು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದ್ರ ಬಗ್ಗೆ ನನಗೆ ಏನಾದರೂ ಗೊತ್ತಿದ್ದರೆ ನನಗೆ ಗೊತ್ತಿರೋಷ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇರ್ತೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thanks for watching.